Hi friends, welcome back to Ridhi vlogs in Kannada. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೆ ಇವತ್ತು ಬೆಳಗ್ಗೆಯಿಂದಲೇ ವ್ಲಾಗ್ ಸ್ಟಾರ್ಟ್ ಮಾಡುವ ಅಂತ ಅಂದ್ಕೊಂಡು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಇವತ್ತು ದಿನ ಬಂದು ಆಗಸ್ಟ್ ಫಿಫ್ಟೀನ್, ಎಲ್ಲರಿಗೂ ಗೊತ್ತು ಇಂಡಿಪೆಂಡೆನ್ಸ್ ಡೇ. ಹಾಗೆ ಎಲ್ಲರಿಗೂ ಎಪ್ಪತ್ತೆಂಟನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು ಅಂತ ಹೇಳ್ತೀನಿ. ಈಗ ಇನ್ನು ತಿಂಡಿ ರೆಡಿ ಮಾಡಬೇಕು. ಬ್ರಷ್ ಎಲ್ಲ ಮಾಡಿ ಆಯಿತು. ಇವರು ಇನ್ನು ಮಲ್ಕೊಂಡಿದ್ದಾರೆ, ಈಗ ಹೇಳ್ತಾರೆ. ಹಾಗೆ ಇವತ್ತು ಗಾಂಧಿ ಮೈದಾನದಲ್ಲಿ ಸ್ವಾತಂತ್ರ್ಯ ದಿನಾಚರಣೆ ಆಚರಣೆ ಇರ್ತದೆ. ಹಾಗೆ ಮಕ್ಕಳಿಗೆ, ಮಗಳು ಎಲ್ಲ ಕೇಳ್ತಾ ಇರ್ತಾಳೆ, ಹಾಗೆ ಅಂದರೆ ಎಂತ ಅಂತ, ಫ್ಲ್ಯಾಗ್ ಹಾಸ್ಟಿಂಗ್ ಮಾಡೋದಂದರೆ ಏನು ಅಂತ ಕೇಳ್ತಾ ಇರ್ತಾಳೆ. ಹಾಗಾಗಿ ಗಾಂಧಿ ಮೈದಾನದಲ್ಲಿ ಹೇಗೋ ಆಚರಣೆ ಉಂಟಲ್ಲ, ಹಾಗೆ ಅಲ್ಲಿ ತೋರಿಸಿ ಬರುವ ಅಂತ ಹೇಳ್ತಾ ಇದ್ರು ಇವತ್ತು ಇವರು. ಹಾಗೆ ಅವರು ಕೂಡ ಹೋಗ್ತಾರೆ. ನಾನು ನೋಡಬೇಕು, ಕೆಲಸ ಎಲ್ಲ ಆದರೆ ಹೋಗುವ ಅಂತ ಅಂದ್ಕೊಂಡಿದ್ದೀನಿ. ಈಗ ದೋಸೆಗೆ ನಿನ್ನೆ ರಾತ್ರಿ ಉದ್ದಿನ ಬೇಳೆಯನ್ನು ನೆನೆಸಿಟ್ಟಿದ್ದೆ. ಹಾಗೆ ಅದನ್ನು ಈಗ ಕಡಿದು ಅದಕ್ಕೆ ರವೆ ಹಾಕಿ ದೋಸೆ ಮಾಡುವ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಬೆಂಡೆಕಾಯಿ ಪಲ್ಯ ಇದೆ ನಿನ್ನೆದು, ಹಾಗೆ ಚಟ್ನಿ ಮಾಡುವ ಅಂತ ಅಂದ್ಕೊಂಡಿದ್ದೀನಿ. ಈಗ ಹೇಗೆ ಮಾಡೋದಂತ ತೋರಿಸ್ತೀನಿ ನಿಮಗೆ. ಈಗ ನೀರು ಕುಡಿತಾ ಇದ್ದೀನಿ. ಇದು ಸಾಬ್ಜಾ ಸೀಡ್ಸ್. ಹಾಗೆ ಅದಕ್ಕೆ ನೀರು ಹಾಕಿ, ಬಿಸಿ ನೀರು ಹಾಕಿ, ಹಾಗೆ ಸ್ವಲ್ಪ ನಿಂಬೆಹಣ್ಣು ಹಿಂಡಿ ಕುಡಿತೀನಿ ದಿನ. ಅನಂತರ ನಿನ್ನೆ ರಾತ್ರಿ ಮೊನ್ನೆ ಎಲ್ಲ ಅಡುಗೆ ರೂಮೆಲ್ಲ ಕ್ಲೀನ್ ಮಾಡಿದ್ದೆ, ಫುಲ್ ಕ್ಲೀನಾಗಿದೆ. ಹಾಗೆ ದೀಪ ಇದು ನಾಳೆ ವರಮಹಾಲಕ್ಷ್ಮಿ ಅಲ್ಲ, ಹಾಗಾಗಿ ಎಲ್ಲ ಕ್ಲೀನ್ ಮಾಡಿ, ಹಾಗೆ ಎಲ್ಲ ಅಡುಗೆ ಸಾಮಾನುಗಳೆಲ್ಲ ಖಾಲಿಯಾಗಿತ್ತು, ಹಾಗೆ ಎಲ್ಲ ತಂದು ಫುಲ್ ಮಾಡಿಟ್ಟಿದ್ದೀವಿ. ಈಗ ತಿಂಡಿಗೆ ರೆಡಿ ಮಾಡುವ ಅಂತ ಬಂದೆ. ಹಾಗೆ ರಾತ್ರಿ ನೆನೆಸಿಟ್ಟಿರುವ ಉದ್ದಿನ ಬೇಳೆಯನ್ನು ರಾತ್ರಿ ನೆನೆಸಿಟ್ಟಿದ್ದೆ. ನಮಗೆ ಉದ್ದಿನ ದೋಸೆ ಮಾಡಲಿಕ್ಕೆ ಅಕ್ಕಿ ಎಲ್ಲ ನೆನೆ ಹಾಕಲಿಕ್ಕೆ ನೆನಪೆಲ್ಲ ಹೋಗ್ತದೆ ಒಮ್ಮೊಮ್ಮೆ. ಹಾಗೆ ರಾತ್ರಿ ಹೀಗೆ ಮಾಡಿ ಬಿಡ್ತೀನಿ ನಾನು. ರಾತ್ರಿ ಉದ್ದಿನ ಬೇಳೆಯನ್ನು ನೆನೆಸಿ ಬೆಳಗ್ಗೆ ಕಡಿದು ಅದಕ್ಕೆ ಸ್ವಲ್ಪ ಬಾಂಬೆ ರವೆ ಇರ್ತದಲ್ಲ, ಆ ರವೆಯನ್ನು ಹಾಕಿದರೆ ದೋಸೆ ಒಳ್ಳೆಯ ದೋಸೆ ಬರ್ತದೆ ಕ್ರಿಸ್ಪಿಯಾಗಿ. ಈಗ ಇದನ್ನು ಕಡಿಬೇಕು. ಒಳ್ಳೆ ನೆಂದಿದೆ.
ಆಗಲೇ ತೋರಿಸಿದಾಗೆ ಉದ್ದಿನಬೇಳೆಯನ್ನು ಒಳ್ಳೆ ಮಾಡಿ ವಾಶ್ ಮಾಡಿ ಹಾಗೆ ಮಿಕ್ಸಿ ಕಡಿಯುವ ಅಂತ ಬಂದೆ. ಹಾಗೆ ಇವರು ಕೂಡ ಎದ್ದಿದ್ರು. ಹಾಗೆ ನಾವು ಸಬ್ಜಾ ಸೀಡ್ಸ್ ನೆನೆಸಿಟ್ಟಿರ್ತೀವಲ್ಲ, ಹಾಗೆ ಅವರು, ನಾನು ಅರ್ಧ ಕುಡ್ದಿದ್ದೆ, ಹಾಗೆ ಅವರು ಕೂಡ ಅದಕ್ಕೆ ನಿಂಬೆಹಣ್ಣು ಎಲ್ಲ ಹಿಂಡಿ ಕುಡಿತಿದ್ರು. ಹಾಗೆ ಇಬ್ಬರು ಮಾತಾಡ್ತಾ ಕೆಲಸ ಮಾಡ್ತಾಯಿದ್ದೆ. ಹಾಗೆ ಉದ್ದಿನ ಬೇಳೆಗೆ ಸ್ವಲ್ಪ ನೀರು ಹಾಕಿ ಕಡ್ದಿದ್ದೆ. ಆನಂತರ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಕಡಿದ್ರೆ ದಪ್ಪ ಹಿಟ್ಟಿನ ಹಾಗೆ ಬರ್ತದೆ. ಇಡ್ಲಿ ಹಿಟ್ಟು ಹೇಗೆ ಬರ್ತದೆ ಹಾಗೇನೆ ಇಡ್ಲಿ ಹಿಟ್ಟಿನ ಹಾಗೆ ಬರುತ್ತೆ. ಅದಕ್ಕೆ ನಾವು ಸ್ವಲ್ಪ ರವೆಯನ್ನು ಹಾಕಿ ಮಿಕ್ಸ್ ಮಾಡಿಟ್ಟರೆ ನಿಮಗೆ ದೋಸೆ ಕೂಡ ಮಾಡ್ಬೋದು, ಹಾಗೆ ನೆಕ್ಸ್ಟು ಇಡ್ಲಿ ಕೂಡ ಮಾಡ್ಬೋದು. ಈ ಶ್ರಾವಣದಲ್ಲಿ ಕೆಲವು ಚೂಡಿ ಪೂಜೆ ಎಲ್ಲ ಮಾಡುವಾಗ ನಮಗೆ ಅಕ್ಕಿದೆಲ್ಲ ತಿನ್ನಲಿಕ್ಕೆ ಇರೋದಿಲ್ಲ. ಹಾಗಾಗಿ ಈ ಉದ್ದಿನ ಬೇಳೆಗೆ ರವಾವನ್ನು ಹಾಕಿ ಮಿಕ್ಸ್ ಮಾಡಿ ನೀವು ಇಡ್ಲಿ ಕೂಡ ಮಾಡ್ಬೋದು. ಹಾಗೆ ಇವತ್ತು ನಾನು ದೋಸೆಗಂತ ಕಡಿತಾ ಇದ್ನಲ್ಲ, ಹಾಗೆ ದೋಸೆ ಮಾಡುವ ಅಂತ ಅಂದ್ಕೊಂಡೆ. ಹಾಗೆ ನಿನ್ನೆ ರಾತ್ರಿ ಇದು ಬೆಂಡೆಕಾಯಿ ಪಲ್ಯ ಕೂಡ ಉಳಿದಿತ್ತು. ಹಾಗೆ ಬೆಂಡೆಕಾಯಿ ಪಲ್ಯ ಸ್ವಲ್ಪ ಚಟ್ನಿ ಮಾಡುವ ಅಂತ ಅಂದ್ಕೊಂಡೆ. ಹಾಗಾಗಿ ಬೇಗ ಬೇಗನೆ ಎಲ್ಲ ಒರೆಸಿಟ್ಟೆ, ಮಿಕ್ಸಿ ಎಲ್ಲ ಒರೆಸಿಟ್ಟು ಮಿಕ್ಸಿ ಎಲ್ಲ ತೊಳೆದು ಎಲ್ಲ ಕ್ಲೀನ್ ಮಾಡಿ ಇಟ್ಟೆ. ಅದಾದ ನಂತರ ನಮಗೆ ಗಾಂಧಿ ಮೈದಾನಕ್ಕೆ ಹೋಗಲಿಕ್ಕೆ ಕೂಡ ಇತ್ತಂತ ಹೇಳ್ತಿದ್ರಲ್ಲ, ಹಾಗೆ ನಂದು ಕೂಡ ಕೆಲಸ ಎಲ್ಲ ಮುಗ್ದಿತ್ತು. ಹಾಗಾಗಿ ಬೇಗ ಬೇಗನೆ ಹೋಗುವ ಅಂತ ಹೇಳ್ತಾಯಿದ್ರು. ಹಾಗೆ ಆ ಪಾತ್ರೆಯಿಂದ ಸ್ವಲ್ಪ ಉಬ್ ಉದ್ದಿನ ಹಿಟ್ಟು ಹೇಗೋ ಉಬ್ಬಿದರೆ ಸ್ವಲ್ಪ ಜಾಸ್ತಿ ಮೇಲೆ ಬರುತ್ತೆ. ಹಾಗಾಗಿ ಪಾತ್ರೆಯನ್ನು ಕೂಡ ಚೇಂಜ್ ಮಾಡಿದೆ, ದೊಡ್ಡ ಪಾತ್ರೆನೇ ಇಟ್ಟೆ. ನಾನು ಎರಡೂವರೆ ಗ್ಲಾಸ್ನಷ್ಟು ರವೆಯನ್ನು ಹಾಕಿದ್ದೀನಿ. ಹಾಗೆ ಜಾಸ್ತಿ ಏನು ನೀರು ಹಾಕ್ಲಿಕ್ಕೆ ಹೋಗಲಿಲ್ಲ, ಒಂದು ಒಂದು ಗ್ಲಾಸ್ ಅಷ್ಟರಷ್ಟು ನೀರು ಹಾಕಿದ್ದೀನಿ. ಯಾಕಂದರೆ ಹೇಳಲಿಕ್ಕಾಗೋದಿಲ್ಲ, ಎಲ್ಲ ಫುಲ್ಲು ತೆಳು ಮಾಡಿಕೊಂಡ್ರೆ ಆಮೇಲೆ ಇಡ್ಲಿ ಕೂಡ ಮಾಡಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಸ್ವಲ್ಪ ನೀರು ಹಾಕಿ ಇಟ್ಟಿದ್ದೀನಿ. ನಮಗೆ ದೋಸೆ ಮಾಡಲಿಕ್ಕೆ ಬೇಕಾದರೆ ಸ್ವಲ್ಪ ಹಿಟ್ಟನ್ನು ತೆಗೆದು ಅದಕ್ಕೆ ಸ್ವಲ್ಪ ನೀರು ಮಿಕ್ಸ್ ಮಾಡಿ ಇಟ್ಟರೆ ದೋಸೆ ತೆಗಿಬೋದು. ಆದ ನಂತರ ಈ ಹಿಟ್ಟು ದಪ್ಪ ಇದ್ದ ಹಿಟ್ಟನ್ನು ಇಡ್ಲಿಗೆ ಕೂಡ ಯೂಸ್ ಮಾಡ್ಬೋದು. ಇದು ನೋಡಿ, ಈಗ ಇಡ್ಲಿಗೆ ಯೂಸ್ ಮಾಡುವಷ್ಟು ಇತ್ತೆ. ನಮಗೆ ಏನಾದರೂ ಬೇಕಾದರೆ ಸ್ವಲ್ಪ ತೆಗೆದು ಅದಕ್ಕೆ ಸ್ವಲ್ಪ ನೀರು ಮಿಕ್ಸ್ ಮಾಡಿ ದೋಸೆ ತೆಗೆದ್ರೆ ಆಯಿತು. ಅದಾದ ನಂತರ ಅಡುಗೆ ರೂಮೆಲ್ಲ ಕ್ಲೀನ್ ಮಾಡಿ ಇಟ್ಟೆ, ಚಟ್ನಿ ಕೂಡ ಮಾಡಿಟ್ಟಿದ್ದೀನಿ. ಆ ನಂತರ ಅಡುಗೆ ರೂಮೆಲ್ಲ ಕ್ಲೀನ್ ಮಾಡಿ ಆಮೇಲೆ ನಾವು ಕೂಡ ಹೊರಟ್ವಿ. ಬೇಗ ಬೇಗನೆ ಹೋಗಿ ಬರುವ ಅಂತ ಹೇಳ್ತಾ ಇದ್ದರು ಇವರು. ಬೇಗ ಬೇಗನೆ ಹೊರಟ್ವಿ. ನಾವೇನೋ ಅಷ್ಟೊಂದು ಡ್ರೆಸ್ ಹಾಕಲಿಕ್ಕೆ ಹೋಗಲಿಲ್ಲ, ಯಾಕಂದರೆ ನಾವು ಗಾಡೀಲೇ ನಿಂತು ನೋಡುವ ಅಂತ ಅಂದ್ಕೊಂಡ್ವಿ. ಈಗ ನೋಡ್ಬೋದು ಗಾಂಧಿ ಮೈದಾನ ಹತ್ರ ಬಂದಿದ್ದೀವಿ, ತುಂಬ ಜನ ನಿಂತಿದ್ದಾರೆ. ಹಾಗೆ ಅಲ್ಲಿ ಕೂಡ ಸ್ಟಾರ್ಟ್ ಆಗಿತ್ತು, ತುಂಬ ಜನ ಇದ್ದರು. ಪೊಲೀಸ್, ಮಕ್ಕಳು, ರಿಕ್ಷಾ, ಗಾಡಿಗಳಲ್ಲಿ ತುಂಬ ನಿಂತಿದ್ವು. ಹಾಗೆ ನಾವು ಇನ್ನೊಂದು ಸೈಡಲ್ಲಿ ಬಂದು ನಿಂತಿದ್ದೀವಿ. ಈಗ ಈಗ ಇಲ್ಲಿ ನೋಡ್ಬೋದು ಸ್ಟಾರ್ಟ್ ಆಗಿದೆ ಈಗ.
ವೇದಿಕೆ ಮಾಡಿದ್ದಾರೆ.
ಕೆಳಗೆ ವಂದೇ ಮಾತರಂ ಶುರು ಕರ್. ರಾಷ್ಟ್ರ ಧ್ವಜಾರೋಹಣ. ಸನ್ಮಾನ್ಯ ಶಶಿಧರ್ ಅವರು ಧ್ವಜಾರೋಹಣ ಮಾಡುವ ವಿನಂತಿಸಿಕೊಳ್ಳುತ್ತೇನೆ. ಮಾನ್ಯ ವಿದ್ಯಾರ್ಥಿನಿಯರಿಂದ.
ಇದೆಲ್ಲ ನಾವು ಶಾಲೆಗೆ ಹೋಗುವಾಗ ಎಲ್ಲ ಮಾಡ್ತಾಯಿದ್ವಿ. ಹಾಗೆ ಈ ನೆನಪುಗಳೆಲ್ಲ ಒಮ್ಮೆ ಬಂದಂಗೆ ಆಯಿತು. ಹಾಗೆ ಮದುವೆ ಆದ ನಂತರ ಯಾವುದು ಕೂಡ ನೋಡಲಿಕ್ಕೆ ಸಿಗೋದಿಲ್ಲ. ಹಾಗಾಗಿ ಗಾಂಧಿ ಮೈದಾನದಲ್ಲಿ ಹೀಗೆ ಫಂಕ್ಷನ್ಗಳಾಗುವಾಗ ನೋಡಲಿಕ್ಕೆ ಸಿಗ್ತದೆ. ಹಾಗೆ ನೋಡಿ ಬರುವ ಅಂತ ಕೂಡ ನಾವು ಬಂದ್ವಿ. ಈ ಮಕ್ಕಳೆಲ್ಲ ಕಲರ್ ಕಲರ್ ಡ್ರೆಸ್ ಎಲ್ಲ ಹಾಕ್ಕೊಂಡು ಹೋಗುವಾಗ ತುಂಬ ಚೆಂದ ಕಾಣ್ತಾ ಇತ್ತು. ಹಾಗೆ ನನ್ನ ಮಗಳಿಗೆ ಕೂಡ ನೋಡಿದಾಗೆ ಆಗ್ತದಲ್ಲ, ಹಾಗಾಗಿ ಅಲ್ಲಿ ಹೋಗಿ ಬಂದ್ವಿ. ಆನಂತರ ಮನೆಗೆ ಬಂದೆ. ಬೇಗ ಬೇಗನೆ ಗುಡಿಸಿ ನನಗೆ ದೀಪ ಕೂಡ ಇಡಲಿಕ್ಕಿತ್ತು. ಹಾಗೆ ದೇವರ ಸ್ಟ್ಯಾಂಡೆಲ್ಲ ಕ್ಲೀನ್ ಮಾಡಬೇಕು, ಯಾಕಂದರೆ ನೆಕ್ಸ್ಟ್ ಡೇ ನಮಗೆ ವರಮಹಾಲಕ್ಷ್ಮಿ ಹಬ್ಬ, ಹಾಗಾಗಿ ಹಾಗೂ ನಮಗೆ ಚೂಡಿ ಪೂಜೆ ಕೂಡ ಇತ್ತು. ಹಾಗಾಗಿ ಬೇಗ ಮನೆಯೆಲ್ಲ ಅರ್ಧ ಕ್ಲೀನೆಲ್ಲ ಮಾಡಿಟ್ಟಿದ್ದೀನಿ. ಅಂದರೆ ಧೂಳೆಲ್ಲ ತೆಗೆದು ಅಡುಗೆ ರೂಮ್ ಕೂಡ ಕ್ಲೀನ್ ಮಾಡಿದ್ದು ನಿಮಗೆ ತೋರಿಸಿದ್ದೆ. ಹಾಗೆ ಇವತ್ತು ಬೇಗ ಗುಡಿಸಿ ಒರೆಸಿ ದೇವರ ಸ್ಟ್ಯಾಂಡೆಲ್ಲ ಕ್ಲೀನ್ ಮಾಡಿ ಆಮೇಲೆ ದೀಪ ಇಡುವ ಅಂತ ಅಂದ್ಕೊಂಡೆ. ಈಗ ಮನೆಯಲ್ಲೇ ಮನೆಯೆಲ್ಲ ಗುಡಿಸಿ ಎಲ್ಲ ಆಯಿತು. ಇವರು ಕೂಡ ಬೇಗ ಬೇಗನೆ ಸ್ನಾನ ಮಾಡಿ ಇವರು ಕೂಡ ಶಾಪಿಗೆ ಹೊರಡ್ತಾ ಇದ್ದರು. ಹಾಗೆ ನಾನು ನನ್ನ ಮಗುವಿಗೆ ಸಹ ಹೇಗೋ ರಜೆ ಇತ್ತಲ್ಲ, ಹಾಗೆ ಮನೆಯಲ್ಲೇ ಕ್ಲೀನ್ ಮಾಡ್ಕೊಂಡು ಇರುವ ಅಂತ ಶಾಪಿಗೇನು ಹೋಗಲಿಕ್ಕೆ ಹೋಗಲಿಲ್ಲ.
ಹಾಗೆ ದೇವರ ಸ್ಟ್ಯಾಂಡ್ ಕೂಡ ಕ್ಲೀನ್ ಮಾಡಲಿಕ್ಕಿತ್ತಲ್ಲ, ಹಾಗಾಗಿ ಈಗ ಗಿಡಗಳಿಗೆಲ್ಲ ನೀರು ಹಾಕ್ತಾ ಇದ್ದೇನೆ. ಈಗ ಯಾವುದು ವೆದರ್ ಅಂತ ಹೇಳಲಿಕ್ಕಾಗೋದಿಲ್ಲ. ನಾಲ್ಕು ದಿವಸ ಬಿಸಿಲಿದ್ರೆ ನಾಲ್ಕು ದಿವಸ ಮಳೆ ಇರ್ತದೆ. ಹಾಗೆ ಗಿಡಗಳು ಒಣಗ್ತಾ ಇರ್ತವೆ, ಸಾಯ್ತಾ ಇರ್ತವೆ, ಸಾಯ್ತಾ ಇರ್ತದೆ. ಹೇಳಲಿಕ್ಕಾಗೋದು ಎಲ್ಲ ಒಮ್ಮೊಮ್ಮೆ ಒಣಗಿ ಎಲ್ಲ ಹೋಗಿ ಏನೂ ಇರೋದಿಲ್ಲ. ಹಾಗಾಗಿ ಬೇಗ ಬೇಗನೆ ಎಲ್ಲದಕ್ಕೂ ನೀರು ಹಾಕ್ತಾ ಇದ್ದೀನಿ. ಕೆಲವೊಂದು ಚಿಗುರು ಬಂದಿತ್ತು, ಹಾಗೆ ನೋಡಲಿಕ್ಕೆ ಕೂಡ ಖುಷಿ ಆಗ್ತಾಯಿತ್ತು. ಕೆಲವೊಂದು ಬಾಡಿ ಹೋಗಿತ್ತು, ಅದು ಕೂಡ ನೋಡುವಾಗ ಬೇಜಾರಾಗ್ತಾ ಇತ್ತು. ಇದಾದ ನಂತರ ದೇವರ ಸ್ಟ್ಯಾಂಡ್ ಕೂಡ ಕ್ಲೀನ್ ಮಾಡಲಿಕ್ಕಿತ್ತಲ್ಲ, ಆಗಲೇ ಹೇಳಿದ ಹಾಗೆ ಬೇಗ ಬೇಗನೆ ದೇವರ ಸ್ಟ್ಯಾಂಡ್ ಕೂಡ ಕ್ಲೀನ್ ಮಾಡ್ತಾ ಇದ್ದೀನಿ. ದೇವರ ಫೋಟೋವನ್ನೆಲ್ಲ ಒಮ್ಮೆ ತೆಗೆದು ಒರೆಸ್ತಾ ಇದ್ದೀನಿ. ಆದ ನಂತರ ಒಂದು ಎರಡು ಮೂರು ದಿವಸದಿಂದ ಕ್ಲೀನ್ ಮಾಡಿರಲಿಲ್ಲ. ಹಾಗಾಗಿ ಹೇಗೋ ವರಮಹಾಲಕ್ಷ್ಮಿ ಹಬ್ಬ ಉಂಟಲ್ಲ, ಹಾಗೆ ನಮಗೆ ಚೂಡಿ ಕೂಡ ಮಾಡಲಿಕ್ಕಿತ್ತಲ್ಲ, ಹಾಗಾಗಿ ನಾಳೆ ಬೆಳಿಗ್ಗೆ ಬೇಗ ಬೇಗನೆ ಕ್ಲೀನ್ ಮಾಡಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಇವತ್ತೇ ಮಾಡಿ ಇಟ್ಟರೆ ನಾಳೆ ನನಗೆ ಬೇಗನೆ ಸುಲಭ ಆಗ್ತದಂತ ಹೇಳಿ ದೇವರ ಸ್ಟ್ಯಾಂಡ್ ಎಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ. ಹಾಗೆ ದೇವರ ಸ್ಟ್ಯಾಂಡ್ ಸೈಡಲ್ಲಿ ಕೂಡ ಕ್ಲೀನ್ ಮಾಡಲಿಕ್ಕಿತ್ತು. ಹಾಗಾಗಿ ಬೇಗ ಬೇಗನೆ ನಾಳೆಗೆ ಏನೆಲ್ಲ ಬೇಕೋ ಅದೆಲ್ಲ ಇವತ್ತೇ ಮಾಡಿಡ್ತೀನಿ. ಯಾಕಂದರೆ ನಾಳೆ ಬೆಳಿಗ್ಗೆ ಎದ್ದು ಸ್ನಾನ ಮಾಡಿ ಮನೆ ಮನೆಯೆಲ್ಲ ಒರೆಸಿ ಆಮೇಲೆ ದೀಪ ಇಡುವಾಗನೇ ಟೈಮೆಲ್ಲ ಆಗಿ ಹೋಗ್ತದೆ. ಹಾಗಾಗಿ ಇವತ್ತೇ ಮಾಡಿಟ್ಟರೆ ಎರಡು ಅರ್ಧ ಕೆಲಸ ಆದಾಗೆ ಆಗ್ತದಲ್ಲ, ಹಾಗಾಗಿ. ಆನಂತರ ದೇವರ ಸ್ಟ್ಯಾಂಡೆಲ್ಲ ಕ್ಲೀನ್ ಮಾಡಿ ಆಯಿತು. ಆನಂತರ ದೀಪಗಳನ್ನೆಲ್ಲ ನೆನೆಸಿಟ್ಟಿದ್ದೆ ನಾನು ಸರ್ಫ್ ನೀರಲ್ಲಿ. ಹಾಗೆ ಎಲ್ಲವನ್ನು ಪೀತಾಂಬರಿ ಹಾಕಿ ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೀನಿ. ಹಾಗೆ ದೇವರ ದೀಪ ಕೂಡ ಇಡಲಿಕ್ಕಿತ್ತಲ್ಲ, ಹಾಗಾಗಿ ಬೇಗ ಬೇಗನೆ ದೀಪ ಎಲ್ಲ ತೊಳೆದು ಇಟ್ಟಿದ್ದೀನಿ. ಹಾಗೆ ನಾಳೆ ಕೂಡ ನಮಗೆ ಪೂಜೆಗೆ ಕೂಡ ಬೇಕಿತ್ತು, ಅದನ್ನೆಲ್ಲ ತೆಗೆದು ಕ್ಲೀನ್ ಮಾಡಿ ಇಟ್ಟಿದ್ದೀನಿ. ನಾಳೆ ಆರತಿ ಎಲ್ಲ ಮಾಡಲಿಕ್ಕಿತ್ತ ಇರ್ತದೆ, ಹಾಗಾಗಿ ಎಲ್ಲವನ್ನು ಕ್ಲೀನ್ ಮಾಡಿ. ಹಾಗೆ ಇಲ್ಲಿ ನೋಡ್ಬೋದು ಸೈಡಲ್ಲೆಲ್ಲ ದೇವರ ಸ್ಟ್ಯಾಂಡೆಲ್ಲ ಚೆಂದ ಮಾಡಿ ಕ್ಲೀನ್ ಮಾಡಿದ್ದೀನಿ. ಆನಂತರ ನಮಗೆ ಹರಿವಾಣ ಎಲ್ಲ ಬೇಕಾಗ್ತದಲ್ಲ, ಹಾಗೆ ಎಲ್ಲ ಕ್ಲೀನ್ ಮಾಡಿದೆ. ಈಗ ಮನೆಯೆಲ್ಲ ಒರೆಸ್ಕೊಂಡು ಬಂದೆ, ಎಲ್ಲ ಈಗ ಕ್ಲೀನಾಗಿದೆ ಮನೆ ಕೂಡ. ಎಲ್ಲ ಎಲ್ಲ ಕೂಡ ಅಂದರೆ ಬೆಡ್ಶೀಟೆಲ್ಲ ಚೇಂಜ್ ಮಾಡಿದ್ದೆ, ಮ್ಯಾಟ್ ಬೆಡ್ಶೀಟೆಲ್ಲ ಹಾಗೆ ಎಲ್ಲ ಕೂಡ ಆಯಿತು. ಹಾಗೆ ಮನೆಯಲ್ಲಿ ಕ್ಲೀನೆಲ್ಲ ಆದ ನಂತರ ಸ್ನಾನ ಕೂಡ ಮಾಡಿ ಮಗಳಿಗೂ ಕೂಡ ಸ್ನಾನ ಮಾಡಿಸಿ ದೇವರ ದೀಪ ಕೂಡ ಇಟ್ಟಾಯಿತು. ಈಗ ದೋಸೆ ಮಾಡುವ ಅಂತ ದೋಸೆ ತೆಗಿತಾ ಇದ್ದೀನಿ. ಸ್ವಲ್ಪ ಹಿಟ್ಟಿಗೆ ಸ್ವಲ್ಪ ನೀರು ಹಾಕಿ ತೆಗಿತಾ ಇದ್ದೀನಿ. ನೀವು ಬೇಕಾದರೆ ಈ ಹಿಟ್ಟಿಗೆ ಫಸ್ಟಿಗೆ ಸ್ವಲ್ಪ ಸ್ವಲ್ಪ ಕಾವಲಿಗೆ ಎಣ್ಣೆ ಹಾಕಿ, ಆಮೇಲೆ ಸಾಸಿವೆ, ಉದ್ದಿನಬೇಳೆ, ಸ್ವಲ್ಪ ಒಣಮೆಣಸು ಒಗ್ಗರಣೆ ಕೊಟ್ಟು ಅದರ ಮೇಲೆ ದೋಸೆ ಹಿಟ್ಟನ್ನು ಹಾಕಿದರೆ ಅದು ಕೂಡ ತುಂಬ ರುಚಿ ಆಗ್ತದೆ. ನಮ್ಮದರಲ್ಲಿ ಅದಕ್ಕೆ ದೊಡ್ಡಕ್ಕ ಅಂತ ಹೇಳ್ತಾರೆ, ದೊಡ್ಡಕ್ಕ ಅಂತ ದೋಸೆಗೆ ಹೇಳ್ತಾರೆ. ಅದಕ್ಕೆ ಅದು ಕೂಡ ಒಂದು ಟೇಸ್ಟ್ ಆಗ್ತದೆ. ಹಾಗೆ ಮಗಳಿಗೆ ಕೂಡ ದೋಸೆ ಎಲ್ಲ ತೆಗೆದು ಕೊಟ್ಟೆ. ಅವಳಿಗೆ ಬೆಂಡೆ ಪಲ್ಯ ಬೇಡ ಅಂತ ಹೇಳ್ತಾ ಇದ್ಲು. ಹಾಗೆ ನಾನು ಬೆಂಡೆ ಪಲ್ಯ ಹಾಗೆ ಎರಡು ಮೂರು ಸೌತೆಕಾಯಿ ಹಾಕಿ ಎರಡು ದೋಸೆ ತಿಂದೆ. ಆನಂತರ ಸ್ವಲ್ಪ ಮನೆ ಕ್ಲೀನೆಲ್ಲ ಆಗಿತ್ತಲ್ಲ, ಹಾಗೆ ಸ್ವಲ್ಪ ಹೊತ್ತು ಇದೆಲ್ಲ ಮಾಡುವಾಗನೇ ಟೈಮ್ ಆಗಿ ಹೋಗಿತ್ತು. ಹಾಗೆ ಮಧ್ಯಾಹ್ನ ಊಟಕ್ಕೆ ಏನು ಮಾಡಿರಲಿಲ್ಲ, ನಾವು ದೋಸೆನೇ ತಿಂದ್ವಿ. ಹೇಗೋ ಇವರು ಊಟಕ್ಕೆ ಬರುವುದಿಲ್ಲ ಅಂತ ಹೇಳ್ತಾ ಇದ್ದರು. ಹಾಗೆ ನಾವು ಮಧ್ಯಾಹ್ನ ಕೂಡ ದೋಸೆನೇ ಮಾಡಿ ತಿಂದ್ವಿ. ಆನಂತರ ಸಂಜೆ ಆನಂತರ ಮಗಳನ್ನೆಲ್ಲ ಮಲಗಿಸಿ ಸಂಜೆ ಹೊತ್ತಲ್ಲಿ ನಮಗೆ ಚೂಡಿ ಕಟ್ಟಲಿಕ್ಕಿತ್ತು. ಹಾಗಾಗಿ ಮಳೆ ಕೂಡ ಬರ್ತಾಯಿತ್ತು. ಮಳೆ ನಿಂತ ನಂತರ ಸ್ವಲ್ಪ ಬೇಗ ಬೇಗನೆ ಹೋಗಿ ಚೂಡಿ ಕಟ್ಟಲಿಕ್ಕೆ ಏನೆಲ್ಲ ಬೇಕು ಇಷ್ಟೊಂದು ನಮಗೆ ಬೇಕಿತ್ತು. ಹಾಗೆ ಗರಿಕೆ ಕೆಲವೊಂದು ಹುಲ್ಲುಗಳೆಲ್ಲ ಬೇಕಿತ್ತು, ಅದನ್ನೆಲ್ಲ ತಂದು ಈಗ ಚೂಡಿ ಕಟ್ಟಲಿಕ್ಕೆ ಕೂತ್ಕೊಂಡಿದ್ದೀನಿ. ಇದಾದ ನಂತರ ದೇವರಿಗೆ ಬೇಗ ಬೇಗನೆ ಚೂಡಿ ಕಟ್ಟಲಿಕ್ಕಿತ್ತಂತ ಹೇಳಿದ್ನಲ್ಲ, ಹಾಗಾಗಿ ಬೇಗ ಬೇಗನೆ ಚೂಡಿ ಎಲ್ಲ ಕಟ್ತಾ ಕಟ್ಟಿಟ್ಟೆ. ಆನಂತರ ನನಗೆ ದೇವರಿಗೆ ದೀಪ ಎಲ್ಲ ಇಟ್ಟು ಭಜನೆ ಕೂಡ ಮಾಡಲಿಕ್ಕಿತ್ತು. ಹಾಗಾಗಿ ಬೇಗ ಬೇಗನೆ ಚೂಡಿಯನ್ನೆಲ್ಲ ಕಟ್ಟಿ ದೇವರಿಗೆ ದೀಪ ಇಟ್ಟು ಆಮೇಲೆ ದೇವಸ್ಥಾನ ಕೂಡ ಹೋಗಲಿಕ್ಕಿತ್ತು. ಇವತ್ತು ಪವಿತ್ರಾರೋಪಣ ಅಂತ ಹೇಳ್ತಾರೆ, ಹಾಗಾಗಿ ದೇವಸ್ಥಾನದಲ್ಲಿ ಪವಿತ್ರಾರೋಪಣ ಪ್ರಯುಕ್ತ ದೇವರ ಪ್ರಸಾದ ಅಂದರೆ ಊಟ ಕೂಡ ಇತ್ತು. ಹಾಗಾಗಿ ದೇವಸ್ಥಾನ ಕೂಡ ಹೋದ್ವಿ. ಈಗ ನೋಡ್ಬೋದು ಎಲ್ಲ ಚೂಡಿ ಕೂಡ ಕಟ್ಟಾಗಿದೆ. ಹಾಗೆ ನಾಳೆಗೆ ಏನೆಲ್ಲ ಬೇಕು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಆನಂತರ ಬೇಗ ಬೇಗನೆ ರೆಡಿಯಾಗಿ ಆನಂತರ ದೇವಸ್ಥಾನಕ್ಕೆ ಕೂಡ ಬಂದ್ವಿ. ನಾನು ಮತ್ತು ನನ್ನ ಮಗಳು ಮಾತ್ರ ಬಂದಿದ್ದು. ಹಾಗಾಗಿ ದೇವಸ್ಥಾನ ಪ್ರಸಾದ ಬೇಗ ಬೇಗನೆ ಊಟ ಮಾಡಿ ಆಮೇಲೆ ಮನೆಗೆ ಹೋಗುವ ಅಂತ ಅಂದ್ಕೊಂಡೆ. ಯಾಕಂದರೆ ಮಳೆ ಕೂಡ ಸ್ಟಾರ್ಟ್ ಆಗುವ ಹಾಗಿತ್ತು. ಹಾಗೆ ಬೇಗ ಬೇಗನೆ ಊಟ ಮಾಡುವ ಅಂತ ಕೂತ್ಕೊಂಡಿದ್ದೀವಿ. ತುಂಬ ಜನ ಅಂದರೆ ತುಂಬ ಜನ ಇತ್ತು. ಹಾಗೆ ಈಗ ಉಪ್ಪಿನಕಾಯಿ ಹಾಕಿದ್ದಾರೆ. ಆನಂತರ ಆನಂತರ ಅನ್ನ ಸಾರು ಪಲ್ಯ ಪಾಯಸ ಎಲ್ಲ ಇತ್ತು. ಹಾಗಾಗಿ ಬೇಗ ಬೇಗನೆ ಊಟ ಮಾಡಿ ಮನೆಗೆ ಮನೆಗೆ ಬಂದ್ವಿ. ಹಾಗೆ ಈಗ ಚೂಡಿ ಕೂಡ ಹೇಗೆ ಕಟ್ಟಿದ್ದೀನಿ ಅಂತ ಒಂದು ಪಿಕ್ ಹಾಕಿದ್ದೀನಿ. ಹಾಗೆ ಬೆಳಗ್ಗೆ ಬೇಗನೆ ಎದ್ದು ಗುಡಿಸಿ ಒರೆಸಿ ದೇವರಿಗೆಲ್ಲ ಪ್ರಸಾದನೆಲ್ಲ ರೆಡಿ ಮಾಡಿ ಹಾಗೆ ರಂಗೋಲಿ ಎಲ್ಲ ಇಟ್ಟಿದ್ದೀನಿ. ಹಾಗೆ ನಮ್ಮದರಲ್ಲಿ ಮೊದಲು ತುಳಸಿಗೆ ಪೂಜೆ ಮಾಡಲಿಕ್ಕಿರ್ತದೆ. ಹಾಗಾಗಿ ಬೇಗ ಬೇಗನೆ ತುಳಸಿಗೆಲ್ಲ ಪೂಜೆ ಮಾಡಿದ್ದೀನಿ. ಆನಂತರ ದೇವರಿಗೂ ಕೂಡ ಪೂಜೆ ಮಾಡಿ ಶಾಪಿಗೆ ಕೂಡ ಹೋಗಲಿಕ್ಕಿತ್ತು. ಹಾಗಾಗಿ ಬೇಗ ಬೇಗನೆ ರೆಡಿಯಾಗಿ ಹೋದ್ವಿ. ಆನಂತರ ಯಾವುದೇ ರೀತಿಯ ವ್ಲಾಗ್ ಮಾಡಲಿಕ್ಕೆ ಹೋಗಲಿಲ್ಲ, ಯಾಕಂದರೆ ತುಂಬ ಬ್ಯುಸಿ ಇದ್ದೆ. ಹಾಗಾಗಿ ಕೆಲವೊಂದು ಫೋಟೋಸ್ಗಳನ್ನೆಲ್ಲ ಶೇರ್ ಮಾಡಿದ್ದೀನಿ. ಹಾಗೆ ಇವತ್ತು ವರಮಹಾಲಕ್ಷ್ಮಿ ಹಬ್ಬ, ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳಂತ ಹೇಳ್ತಾ ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತೀನಿ. ಯಾರೆಲ್ಲ ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೂ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Take care, bye bye.